ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಏನೋ ಒಂದು ತೋಟ ಥರ ಕಾಣಿಸ್ತಾ ಇದೆ, ಏನಿದೆ ಅಂತ ಇಲ್ಲಿ ಕೇಳ್ತಿದ್ದೀರಾ? ನಿಮಗೆಲ್ಲ ಗೊತ್ತಿದೆ, ಹೂವಿನ ಕೆರೆಗೆ ನಾನು ಬಂದಿದ್ದೀನಿ. ಹೂವಿನ ಕೆರೆಯಲ್ಲಿ ಪಕ್ಕದಲ್ಲೇ ಗೌರಿ ಗದ್ದೆ ಇದೆ. ಅಲ್ಲಿ ಶ್ರೀ ವಾದಿರಾಜರು ಅವತಾರ ಮಾಡಿದ ಜಾಗ ನೋಡಿ. ಮೊದಲಿಗೆ ಎಷ್ಟು ಚೆನ್ನಾಗಿ ನೀರಲ್ಲಿ ತಾವರೆ ಎಲೆನ, ತಾವರೆ ಹೂವು ಎಷ್ಟು ಚೆನ್ನಾಗಿ ಕಮಲದ ಹೂವನ್ನ ಬೆಳೆಸಿದ್ದಾರೆ ನೋಡಿ. ನಾನು ತೋರಿಸ್ತೀನಿ. ಮೊದಲಿಗೆ ದೊಡ್ಡ ಗುರುಗಳಿಗೆ, ಚಿಕ್ಕ ಗುರುಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಭಾವಿ ಸಮೀರ ಶ್ರೀ ವಾದಿರಾಜರ ಅವತಾರ ಪಾವನ ಸನ್ನಿಧಿ, ಇದೇ ಹೆಸರು ಗೌರಿ ಗದ್ದೆ ಅಂತ. ಇವಾಗ ವಾದಿರಾಜರ ಅವತಾರ ಮಾಡಿದ ಜಾಗಕ್ಕೆ ಹೋಗೋಣ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿಕೊಂಡು ಬಲಗಾಲಿಟ್ಕೊಂಡು ಒಳಗಡೆ ಹೋಗೋಣ. ಹರೇ ಶ್ರೀನಿವಾಸ. ನೋಡಿ, ಶ್ರೀ ವಾದಿರಾಜ ತೀರ್ಥರು ಅವತಾರ ಮಾಡಿದ ಜಾಗ ಕಾಣಿಸ್ತಿದೆಯಾ? ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಮತ್ತೊಮ್ಮೆ ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಕಂ ವಾದಿರಾಜನ್ ಗುರು ಮುಂದೆ ಹಯಗ್ರೀವ ದಯಾಶ್ರಯಂ ಶ್ರೀ ವಾದಿರಾಜ ತೀರ್ಥ ಗುರುಭ್ಯೋ ನಮಃ. ಶ್ರೀ ವಾದಿರಾಜ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ನೀವು ಇವತ್ತು ನೋಡ್ತಿರೋದು ಗೌರಿ ಗದ್ದೆಯಲ್ಲಿ ವಾದಿರಾಜರು ಅವತಾರ ಮಾಡಿದ್ದು ಜಾಗ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಇವಾಗ ದರ್ಶನ ಮಾಡಿದ್ರಲ್ವ, ನೋಡಿ ಎಷ್ಟು ಚೆನ್ನಾಗಿದೆ ಗದ್ದೆ ಅಂದರೆ ತೋಟ. ಈ ತೋಟದಲ್ಲಿ ನಿಮಗೆ ಗೊತ್ತಿದೆ. ಹರೇ ಶ್ರೀನಿವಾಸ. ಇವಾಗ ವಾದಿರಾಜರ ಅವತಾರ ಮಾಡಿದ್ದು ನೀವು ಜಾಗ ನೋಡಿದ್ರಿ, ವಾದಿರಾಜರನ್ನ ನೋಡಿದ್ರಿ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಹಾಕಿದ್ರಿ. ಅವರು ಅವತಾರ ಮಾಡಿದ ಜಾಗ ಗೌರಿ ಗದ್ದೆ ಅಂತ. ಸ್ವಲ್ಪ ಸಾಯಂಕಾಲ ಆಗ್ತಾ ಆಗ್ತಾ ನಿಮಗೆ ಇಲ್ಲಿಗೆ ಬಂದು ತೋಟ ಎಲ್ಲ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ನೋಡಿ ಬಿಸಿಲಲ್ಲಿ ನಿಮಗೆ ಅಷ್ಟು ಸ್ವಲ್ಪ ಸರಿಯಾಗಿ ಕಾಣಲ್ಲ. ಸಾಯಂಕಾಲ ಬಂದ ಮೇಲೆ ನಿಮಗೆ ತೋರಿಸ್ತೀನಿ. ಈ ಗೌರಿ ಗದ್ದೆಗೆ ಈಗ ಬಂದಿದ್ದೀನಿ ನಾನು. ಇಲ್ಲಿ ವಾದಿರಾಜ ತೀರ್ಥರು ಎಷ್ಟು ಚೆನ್ನಾಗಿ ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ಕೊಂಡು ಇಲ್ಲಿದ್ದರು. ಅಂದರೆ ಅವರು ಚಿಕ್ಕ ಹುಡುಗ ಆಗಿದ್ದಾಗ ನೋಡಿ ಹೆಜ್ಜೆಗಳು ನೋಡಿ, ಎಲ್ಲರೂ ಇದನ್ನು ಮುಟ್ಟಕ್ಕಾಗಲ್ಲ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ ಹೆಜ್ಜೆ ಕಾಣಿಸ್ತಾ ಇದೆ ಅಲ್ವ ನಿಮಗೆ?
ನೋಡಿ, ತೋರಿಸ್ತಾ ಇದ್ದೀನಿ ಹತ್ತಿರದಿಂದ. ನೋಡಿ ವಾದಿರಾಜರ ಹೆಜ್ಜೆ. ನಾವು ವಾದಿರಾಜರನ್ನ ಕೇಳಿರ್ತೀವಿ, ಗೊತ್ತಾಯ್ತಾ? ಈಗ ಅವ್ರ ಹೆಜ್ಜೆ ಗುರುತನ್ನ ನೀವು ಎಲ್ಲರೂ ಭಕ್ತಿಯಿಂದ ನೋಡಬೇಕು. ಪಾಜಕದಲ್ಲಿ ಮಧ್ವಾಚಾರು ಕಾಲು ಎಲ್ಲ ನೋಡಿದ್ರಲ್ಲ, ಅವ್ರ ಪಾದದ ಗುರುತು ನೋಡಿದ್ರಲ್ಲ. ಈಗ ಇಲ್ಲಿ ವಾದಿರಾಜರ ಪಾದದ ಗುರುತನ್ನ ನೋಡಿ ಎಲ್ಲರೂ ಕೂಡ ನೀವು ಉಡುಪಿಗೆ ಬರಬೇಕು. ಉಡುಪಿಯಿಂದ ಬಸ್ ಹೋಗುತ್ತೆ ಕುಂದಾಪುರದ ಮೇಲೆ ಹೂವಿನಕೆರೆ ಅಂತಂದರೆ ಅಲ್ಲಿ ಒಂದು ಬಚ್ಚೆ ಗಿಡ, ಬಚ್ಚೆ ಗೂಡು ಅಂತನೋ ಏನೋ ಅಲ್ಲಿ ಅದು ಊರಿದೆ. ಅಲ್ಲಿಗೆ ಬಂದರೆ ಅಲ್ಲಿಂದ ಹೂವಿನ ಕೆರೆಗೆ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ. ನಿಜವಾಗ್ಲೂ ನೀವು ಹೂವಿನ ಕೆರೆಗೆ ಬರಬೇಕು, ವಾದಿರಾಜರ ಅವತಾರ ಮಾಡಿದ ಜಾಗ ನೋಡಬೇಕು. ನೀವು ತಪೋವನ ಎಲ್ಲ ನೋಡ್ಕೊಂಡು ಬಂದ್ರಿ, ತುಂಬ ಖುಷಿಯಾಗಿದೆ. ತುಂಬ ಜನ ನೋಡಿದ್ದೀರಾ, ತುಂಬ ಖುಷಿಯಾಗುತ್ತೆ. ನಾನು ಎಷ್ಟು ಕಷ್ಟಪಟ್ಟು ಮಾಡಿದ್ದನ್ನು ಸಾರ್ಥಕ ಆಗುತ್ತೆ, ಅದನ್ನು ನೀವು ನೋಡಿದ್ದೀರಾ. ಈಗ ಇಲ್ಲಿ ವಾದಿರಾಜ ತೀರ್ಥರು ಅವತಾರ ಮಾಡಿದ್ದು ಜಾಗಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಅವ್ರ ಹೆಜ್ಜೆ ಗುರುತನ್ನೆಲ್ಲ ನೋಡಿ ಪಾದ ಮುಟ್ಟಿ ಭಕ್ತಿಯಿಂದ ನಮಸ್ಕಾರ ಮಾಡಿ. ಖಂಡಿತವಾಗ್ಲೂ ಈ ವಿಡಿಯೋ ಕೈ ಸೇರಿದ ತಕ್ಷಣ ಇಲ್ಲಿಗೆ ಬರಬೇಕು. ನೋಡಿ ಆ ಬೆಟ್ಟಗಳು ಎಷ್ಟು ಚೆನ್ನಾಗಿದೆ, ಅವರ ಅವತಾರ ಮಾಡಿದ್ದು, ಅವರು ಇಲ್ಲಿಂದ ನಡ್ಕೊಂಬಂದಿದ್ದು, ಪುಟ್ಟ ಹುಡುಗನಾಗಿ ಇಲ್ಲೆಲ್ಲ ಆಟ ಆಡಿದ್ದು. ಗೌರಿ ಗದ್ದೆ ಅಂದರೆ ನೋಡಿ ಎಷ್ಟು ಚೆನ್ನಾಗಿದೆ. ಸಾಯಂಕಾಲ ಆದಮೇಲೆ ಏನು ಇಲ್ಲಿ ಕತೆ ಏನು ಅಂತ ಇದೆ, ತುಂಬ ಚೆನ್ನಾಗಿದೆ. ಆಮೇಲೆ ಹೇಳ್ತೀನಿ ನಾನು. ಹರೇ ಶ್ರೀನಿವಾಸ. ನೋಡಿ, ನಾನು ವಿಡಿಯೋ ತೆಗಿತಾ ಇದ್ದೀನಿ, ಪಾದ ಮುಟ್ಟಕ್ಕಾಗಲ್ಲ. ನಿಮ್ಮ ಪರವಾಗಿ ಇಲ್ಲಿ ಕೃಷ್ಣನ ಭಕ್ತರೊಬ್ಬರು ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದಾರೆ. ನೀವು ಕೂಡ ಕೈ ಇಟ್ಟು ನಾನು ಮುಟ್ಟಿದ್ದೀನಿ ಅಂತ ಅನುಸಂಧಾನ ಮಾಡಿಕೊಂಡು ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ವಾದಿರಾಜರ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಹರೇ ಶ್ರೀನಿವಾಸ. ಈಗ ನೀವೆಲ್ಲರೂ ಹೂವಿನ ಕೆರೆಗೆ ಬಂದಿದ್ದೀರ, ಹೂವಿನ ಕೆರೆಗೆ ಬಂದಿದ್ದೀರಾ. ಆ ಹೂವಿನ ಕೆರೆ ಒಳಗಡೆಗೆ ಗೌರಿ ಗದ್ದೆ. ಹೂವಿನ ಕೆರೆ ಒಳಗಡೆಗೆ ಹೂವಿನ ಕೆರೆಯಲ್ಲಿ ಏನಿರೋದು, ವಾದಿರಾಜರು ಅವತಾರ ಮಾಡಿದ್ದು ಜಾಗ ಇದೆ. ಅವ್ರ ಮೂರ್ತಿನ ಅಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಹೂವಿನ ಕೆರೆ ಒಳಗಡೆಗೆ ಗೌರಿ ಗದ್ದೆ, ಗದ್ದೆ ಅಂದರೆ ತೋಟ. ನೋಡಿ ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ತೆಂಗಿನ ತೋಟಗಳು ನೋಡಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿ ಎಲ್ಲ ತೆಂಗಿನ ಮರ, ಈ ಕಡೆ ಸೈಡಲ್ಲೂ ಬರೀ ತೆಂಗಿನ ತೋಟ. ನೋಡಿ ಈ ಬಂಡೆಗಳು ಏನು ಅಂತ ತೋರಿಸ್ತಾ ಇದ್ದೀನಿ ಗೊತ್ತಾ? ಇದೆಲ್ಲನೂ ವಾದಿರಾಜರು ಇಲ್ಲೆಲ್ಲ ಆಟ ಆಡಿದ ಜಾಗ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಷ್ಟು ಪುಣ್ಯ ಮಾಡಿದ್ದೀರಾ ನಾವು ನೀವು ಇಲ್ಲಿ ಬಂದು. ನೀವು ಖಂಡಿತವಾಗ್ಲೂ ಈ ವಿಡಿಯೋ ಕೈ ಸೇರಿದ ತಕ್ಷಣ ಇಲ್ಲಿಗೆ ಬಂದು ವಾದಿರಾಜರ ದರ್ಶನ ಮಾಡಬೇಕು. ನೋಡಿ ಇಲ್ಲಿಂದ ಈ ಬಂಡೆಕಲ್ ಮೇಲೆ ಬಿಳೀದು ಹೀಗೆ ಕಾಣಿಸ್ತಾ ಇದೆ ಅಲ್ವಾ, ಅದೇನು ಗೊತ್ತಾ, ವಾದಿರಾಜರು ಜಾರ ಬಂಡೆ ಥರ ಪಾಪ ಬಂಡೆಕಲ್ಲನ್ನು ಉಪಯೋಗಿಸ್ಕೊಂಡು ಆಟ ಆಡ್ತಾಯಿದ್ರು. ಈಗಿನ ಕಾಲದ ಥರ ಎಲ್ಲ ಅನುಕೂಲ ಇತ್ತಾಗ ಪಾಪ ಏನೂ ಇರಲಿಲ್ಲ. ಈ ಬಂಡೆನೇ ಅವರು ನೋಡಿ ಎಷ್ಟು ಚೆನ್ನಾಗಿ ಅವರು ಜಾರ ಬಂಡಿ ಆಡ್ತಿದ್ರು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ವಾದಿರಾಜರು ಎಂಥ ಮಹಾನ್ ಭಾವರು ಅಂತ ಎಲ್ಲರಿಗೂ ಗೊತ್ತು. ಇವಾಗ ಅವರು ಪಾದದ ಗುರುತನ್ನು ನೋಡೋಣ ಬರ್ತೀರಾ? ಹರೇ ಶ್ರೀನಿವಾಸ. ನೋಡಿ, ಈ ಬೆಟ್ಟದ ಮೇಲೆ ಇಲ್ಲೆಲ್ಲನೂ ವಾದಿರಾಜರು ಗೋಲಿ ಆಟಗಳು ಆಡಿದ್ದು ಗೊತ್ತಾಯ್ತಾ? ಇಲ್ಲೆಲ್ಲನೂ ಕೂಡ ಅವರು ಪಾದದ ಗುರುತಿದೆ. ನಿಧಾನವಾಗಿ ನೋಡ್ಕೊಂಡೋಗಿ. ಪಾಪ ಇಲ್ಲಿ ಅವರು ಹಿಂದಿನ ಕಾಲದಲ್ಲಿ ಅವರು ಏನು ಪಾಪ ಅನುಕೂಲ ಇರ್ತಿರ್ಲಿಲ್ಲ. ನೋಡಿ, ಇದೆಲ್ಲನೂ ಕೂಡ ಅವರು ಹೆಜ್ಜೆಗಳು ನೋಡಿ. ಇವಾಗ ಒಳಗಡೆ ಇನ್ನು ಇವಾಗ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಏನು ನೋಡ್ತಾ ಇದ್ದೀರಾ? ಸಾಕ್ಷಾತ್ ವಾದಿರಾಜರು ಹೆಜ್ಜೆ ಗುರುತು. ಎಷ್ಟು ಜನ್ಮದ ಪುಣ್ಯ ಮಾಡಿದ್ದೀರಾ ಗೊತ್ತಾ? ನೋಡಿ, ನೀವು ಇಲ್ಲಿಗೆ ಬಂದು ನೋಡಿದಷ್ಟೇ ನಿಮಗೆ ಖುಷಿ ಆಗತ್ತಲ್ವ? ಹಾಗಂತ ಬರದೇ ಇರಬೇಡಿ. ಖಂಡಿತವಾಗ್ಲೂ ಈ ವಿಡಿಯೋ ಕೈ ಸೇರಿದ ತಕ್ಷಣ ಹೂವಿನ ಕೆರೆಗೆ ಬರಬೇಕು. ಗೊತ್ತಲ್ಲ ನಿಮಗೆ, ಉಡುಪಿಗೆ ಬರಬೇಕು, ಉಡುಪಿಯಿಂದ ಕುಂದಾಪುರಕ್ಕೆ ಬರಬೇಕು. ಅಲ್ಲಿಂದ ಯಾರಾದರೂ ಕೂಡ ಹೇಳ್ತಾರೆ ಹೂವಿನ ಕೆರೆಗೆ ಹೇಗೆ ಬರಬೇಕು ಅಂತ. ಹೂವಿನ ಕೆರೆಗೆ ಬಂದರೆ ಯಾವ ಆಚಾರ ಕೇಳಿದ್ರು ಕೂಡ ನೀವು ಏನು ಬೇಕಾದರೂ ವಿಷಯನ ತಿಳಿಸ್ತಾರೆ. ಖಂಡಿತವಾಗ್ಲೂ ಬರಬೇಕು. ನೋಡಿ, ವಾದಿರಾಜರ ಹೆಜ್ಜೆ ಗುರುತು ನಿಮ್ಗೆ ಗೊತ್ತಾಗ್ತಿದೆ ಅಲ್ವಾ? ಪಾದ ಹಿಮ್ಮಡಿ ನೋಡಿ, ಇನ್ನೂ ಹತ್ತಿರದಿಂದ ತೋರಿಸ್ತೀನಿ. ಎಲ್ಲರನ್ನು ಮುಟ್ಟಿ ಬೇಕಾದ್ರೆ ಕಣ್ಗೊತ್ಕೊಳ್ಳಿ, ನಿಮ್ಮ ಜನ್ಮ ಪಾವನ ಆಗತ್ತೆ. ನೀವೆಲ್ಲೂ ನೋಡಿರಲ್ಲ. ನಾನು ನಿಮಗೋಸ್ಕರ ಒಳ್ಳೇದಾಗಲಿ, ಗೊತ್ತಾಯ್ತಾ? ನೀವು ಪಾಪ ಇದೆಲ್ಲ ಅನುಕೂಲ ಇರಲ್ಲ ಎಲ್ಲರಿಗೂ. ನಾನು ಎಷ್ಟು ಕಷ್ಟಪಡ್ತೀನಿ ಅಂತ ಅದು ನನಗೆ ಮಾತ್ರ ಗೊತ್ತು. ನಿಮ್ಗೆ ಒಳ್ಳೇದಾಗಲಿ ಅಂತ ಮಾಡ್ತೀನಿ. ಎಲ್ಲರೂ ಪಾದ ಮುಟ್ಟಿ ಕಣ್ಗೊತ್ಕೊಳ್ಳಿ. ಶ್ರೀ ವಾದಿರಾಜ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ, ಹರೇ ಶ್ರೀನಿವಾಸ. ಈಗ ಒಳಗಡೆ ಹೋಗಿ ವಾದಿರಾಜರನ್ನ ಅವತಾರ ಮಾಡಿದ ಜಾಗ ನೋಡ್ಕೊಂಬರೋಣ ಬರ್ತೀರಾ? ಹರೇ ಶ್ರೀನಿವಾಸ. ನೋಡಿ, ಎಲ್ಲ ಇದೆಲ್ಲ ತೆಂಗಿನ ಸಸಿಗಳು. ಗೌರಿ ಗದ್ದೆ, ವಾದಿರಾಜ ತೀರ್ಥರು ಅವತಾರ ಮಾಡಿದ ಜಾಗದಲ್ಲಿ ಗೌರಿ ಗದ್ದೆ ಅಂತ ಇಲ್ಲಿ ಅವರು ಅವತಾರ ಮಾಡಿದ್ದು. ನಿಮ್ಗೆಲ್ರಿಗೂ ಕೂಡ ಕತೆ ಗೊತ್ತಿದೆ. ನಾನು ಕತೆ ಹೇಳೋಣ ಅಂದರೆ ನಮ್ಮ ಸ್ವಾಮಿಗಳು ಪ್ರವಚನ ಮಾಡ್ತಾಯಿದ್ದಾರೆ. ಪಾಪ ಅವ್ರು ಮಾಡ್ತಾ ಇರ್ಬೇಕಾದ್ರೆ ನಾನು ಮಾತಾಡಬಾರ್ದು. ಇವಾಗ ತೋಟಗಳನ್ನೆಲ್ಲ, ತೆಂಗಿನ ತೋಟ, ಬಾಳೆ ತೋಟ ಎಲ್ಲ ನೋಡ್ಕೊಂಬರೋಣ. ಮತ್ತು ಅಲ್ಲಿ ಕಾಣ್ತಾ ಇದೆಯಲ್ಲ ಹೆಂಚಿಂದು ಮನೆ ಥರ, ಅದು ವಾದಿರಾಜರ ಮನೆ ಅಂತ ಹೇಳ್ತಾರೆ. ಅವರು ಅವತಾರ ಮಾಡಿದ್ದು ಜಾಗ. ಅಲ್ಲಿ ಅವರ ಮೂರ್ತಿನ ಸ್ಥಾಪನೆ ಮಾಡಿದ್ದಾರೆ. ಎಲ್ಲರೂ ಭಕ್ತಿಯಿಂದ ಹೋಗೋಣ ಮನೆಗೆ, ಅವ್ರನ್ನ ತೋರಿಸ್ತೀನಿ ನಾನು. ವಾದಿರಾಜ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ, ಹರೇ ಶ್ರೀನಿವಾಸ.
ವಾದಿರಾಜ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಈಗ ನೀವು ವಾದಿರಾಜರನ್ನ ನೋಡ್ತಾ ಇದ್ದೀರಲ್ಲ, ಅವತ್ ಅವರು ಅವತಾರ ಮಾಡಿದ್ದು ಮನೆ ಇದು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ ನಿಮ್ಮ ಮನಸ್ಸಿನ ಕೋರಿಕೆಗಳನ್ನೆಲ್ಲ ವಾದಿರಾಜರನ್ನ ಕೇಳ್ಕೊಳ್ಳಿ, ಖಂಡಿತವಾಗ್ಲೂ ನೆರವೇರಿಸ್ತಾರೆ. ಅವ್ರು ಮಾಡಿರೋ ಲಕ್ಷ್ಮೀ ಶೋಭಾನ ಪ್ರತಿದಿನ ಹೇಳಬೇಕು, ಹೇಳ್ತೀರಲ್ವಾ? ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ವಾದಿರಾಜರ ಅವತಾರ ಮಾಡಿದ್ದ ಜಾಗ, ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಅದ ಚಲ್ವನಂತೆ ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಯಾರೊಬ್ಬರು ಕೃಷ್ಣನ ಭಕ್ತರು ಪುರಂದರದಾಸರು ಹಾಡೇಳಿ ಕೃಷ್ಣ ಆ ಹಾಡಿಗೆ ಮನಸೋತು ಕುಣಿದಿರೋ ಚಿತ್ರನ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ ರಂಗೋಲಿಯಲ್ಲಿ. ಹರಿ ಕುಣಿದ ಕೃಷ್ಣ ಹರಿ ಕುಣಿದ ಅನ್ನೋ ಪುರಂದರದಾಸರು ರಚನೆ ಮಾಡಿರುವ ದೇವ್ರ ನಾಮನ ಹೇಳಿ ಕೃಷ್ಣ ಅದಕ್ಕೆ ಕುಣಿದಿದೆ ನೋಡಿ, ಎಷ್ಟು ಮುದ್ದಾಗಿ ಕುಣಿದಿದ್ದಾನೆ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ. ಪುರಂದರದಾಸರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ. ಹರೇ ಶ್ರೀನಿವಾಸ.